Hi ಎಲ್ರಿಗೂ ನಮಸ್ತೆ, welcome back to my YouTube channel Anitha Anand Kannada vlogs. ನಾನು ನಿಮ್ಮ ಅನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ನಾವು ಮಂತ್ರಾಲಯಕ್ಕೆ ಹೋಗಿರ್ತಕ್ಕಂಥ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವು ಹೋಗಿದ್ದು ಬಂದುಬಿಟ್ಟು ಆಗಲೇ ಒಂದು ವೀಕ್ ಅಬೋವ್ ಆಯಿತು, ಒಂದು ವೀಕ್ ಮೇಲೆ ಆಯಿತು. ಬಟ್ ನಾನಿವಾಗ ಆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಮಗೆ ಹೋಗಿ ಬಂದಿದ್ದು ಅಷ್ಟಾಗಿ, ಅಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದು ಅಲ್ವಾ, ಹಾಗಾಗಿ ಸ್ವಲ್ಪ ಸಿಕ್ಕಾಪಟ್ಟೆ ನಮಗೆ ಹೆಲ್ತ್ ಇಶ್ಯೂ ಆಗೋಯಿತು. ಅನ್ನೋ ವಾತಾವರಣ ಸೆಟ್ ಆಗಲಿಲ್ಲ, ಮತ್ತು ಊಟದ್ದು ಎಲ್ಲ ಅಡ್ಜಸ್ಟ್ ಆಗಲಿಲ್ವೋ ಏನೋ ಒಂದು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ, ನನಗೆ ಆಗಲಿಲ್ಲ. ಸೊ ನನಗೆ ಹುಷಾರು ತಪ್ಪಿದ್ದು ಕಮ್ಮಿನೇ, ನನ್ನ ಮಕ್ಕಳಿಗೆ ತುಂಬ ಅಂದರೆ ತುಂಬ ಹೆಲ್ತ್ ಇಶ್ಯೂ ಆಗೋಯಿತು. ಇನ್ನೂ ಕೂಡ ಅವರು ಸುಧಾರಿಸ್ಕೊಂತಿದ್ದಾರೆ, ಸರಿಯೇ ಹೋಗಲಿಲ್ಲ. ಹಾಗಾಗಿ ನಾನು ಇವತ್ತು ಮಾ ಹಾಕ್ತಾಯಿದ್ದೀನಿ ವಿಡಿಯೋ ಬಂದುಬಿಟ್ಟು. ಇನ್ನು ನಾವು ಹೊರಟಿದ್ದು ಆ ಟ್ರೈನಿಗೆ. ನಮ್ಮೂರಿಂದ ಯಶವಂತಪುರ ಬಸ್ಸಿಗೆ ಹೋದ್ವಿ. ಆ ಥ್ರೂ ಬಸ್ ಇತ್ತು, ಥ್ರೂ ಬಸ್ ಇದೆ. ಹಾಗಾಗಿ ಕೆ ಎಸ್ ಆರ್ ಟಿ ಸಿಲಿ ಥ್ರೂಗೆ ಯಶವಂತಪುರಕ್ಕೆ ಹೋದ್ವಿ. ಅಲ್ಲಿಂದ ಟ್ರೈನ್ ಇತ್ತು. ಟ್ರೈನ್ ಬಂದು ಹನ್ನೊಂದು ಕಾಲು ಇದ್ದಿದ್ದು. ಸೊ ಬೀದರ್ ಎಕ್ಸ್ಪ್ರೆಸ್ ಅಂತ ಏನೋ ಇದೆ, ಅದು ಶನಿವಾರದೊತ್ತು ಮಾತ್ರ ವೀಕ್ ವಾರಕ್ಕೆ ಒಂದ್ಸಲಿ ಬಿಡ್ತಾರೆ ಅಂತ ಹೇಳಿದ್ರು. ಸೊ ಅದನ್ನೇ ಬುಕ್ ಮಾಡಿದರು ನಮ್ಮ ಮನೆಯವರು. ಸೊ ಹಾಗಾಗಿ ನಾವು ಅದನ್ನು ಅದಕ್ಕೆ ಹೊರಟ್ವಿ. ಹೊರಟಿದ್ದು ಬಂದುಬಿಟ್ಟು ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಮತ್ತು ನಮ್ಮ ಅತ್ತೆ ಮಾವ, ನಮ್ಮಮ್ಮ, ಇಷ್ಟು ಜನ ಹೋಗಿದ್ದು, ಏಳು ಜನ ಹೋಗಿದ್ದು. ಸೊ ಬೇರೆ ಯಾರನ್ನೂ ಕೂಡ ಕರ್ಕೊಂಡು ಹೋಗೋದಿರ್ಲಿಲ್ಲ. ನಮಗೆ ಅರ್ಜೆಂಟ್ ಇತ್ತು, ಹೋಗ್ಬೇಕಾಗಿ ಅಂತಕ್ಕಂಥ ಅರ್ಜೆಂಟ್ ಇತ್ತು. ಯಾಕಂತಂದರೆ ಇದು ನನ್ನ ಮಗಳದಿತ್ತಲ್ವ, ಸೊ ಅವಳಿಗೆ ಮುಡಿ ಕೊಡಬೇಕಾಗಿತ್ತು. ಹಾಗಾಗಿ ನಾವು ಹೊರಟಿದ್ವಿ. ಅವಳಿಗೆ ಹರಕೆ ಇತ್ತು, ಹಂಗಾಗಿ ಸೊ ತುಂಬ ಜನನೆಲ್ಲ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಸೊ ನಾವು ನಾವೇ ಹೋಗ್ಬಿಟ್ಟು ಬಂದ್ವಿ. ಅವಳು ಹರಕೆ ಇದ್ಬಿಟ್ಟು ಅವಳಿಗೆ ಹೆಲ್ತ್ ಇಶ್ಯೂ ಆಗಿದ್ದಾಗ ಹುಟ್ಟಿದಾಗ ಸ್ವಲ್ಪ ಜಾಂಡೀಸ್ ಆಗೋಗಿತ್ತು ನನ್ನ ಮಗಳಿಗೆ. ಆವಾಗ ಹರಕೆ ಮಾಡ್ಕೊಂಡಿದ್ವಿ ರಾಯರಿಗೆ. ಸೊ ಎಷ್ಟು ನಮಗೆ ಅಂದರೆ ನನ್ನ ಮೊದಲನೇ ಪ್ರೆಗ್ನೆನ್ಸಿಲಿ ನನ್ನ ಮೊದಲನೇ ನನ್ನ ಮಗ ಹುಟ್ಟಿದಾಗ ಯಾ ಈ ಥರ ಏನೂ ಸಿಮ್ಟಮ್ಸ್ ಇರಲಿಲ್ಲ, ಆರಾಮಾಗಿದ್ವಿ. ಆರಾಮಾಗಿ ಐದು ದಿನ ಆಯಿತು. ಸೊ ಮನೆಗೆ ಬಂದ್ವಿ, ನಮಗೆ ಅದ್ರದ್ದು ಏನೂ ಗೊತ್ತೇ ಇರಲಿಲ್ಲ, ಏನು ಜಾಂಡೀಸ್ ಅದು ಇದು ಕಾಯಿಲೆ ಅಂತ ಹೇಳ್ಬಿಟ್ಟು. ಬಟ್ ಇವಳು ಅವನಿಗಿನ್ನ ತುಂಬ ಚೆನ್ನಾಗಿದ್ಲು, ತುಂಬ ತೂಕವಾಗಿ ಹುಟ್ಟಿದ್ಲು, ಎಲ್ಲ ನೀಟಾಗಿತ್ತು. ಬಟ್ ಅದು ನಾನು ಫೀಡ್ ಕೂಡ ಚೆನ್ನಾಗೇ ಕೊಟ್ಟಿದ್ದೆ. ಬಟ್ ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಸೊ ಅವಳಿಗೆ ಜಾಂಡೀಸ್ ಆಗೋಗ್ಬಿಡ್ತು. ನಮಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಬೇರೆ, ಅದು ನಾವು ಗೌರ್ಮೆಂಟಲ್ಲಿ ಇದ್ದಿದ್ದು. ನಮಗೆ ನೀಟಾಗಿ ರೆಸ್ಪಾನ್ಸ್ ಕೂಡ ಅವ್ರೇನು ಅಷ್ಟಾಗಿ ಮಾಡ್ತಾ ಇರಲಿಲ್ಲ. ಹಂಗಾಗಿ ನಮಗೆ ಸ್ವಲ್ಪ ಭಯ ಆಗೋಗ್ಬಿಡ್ತು. ಎಷ್ಟಾದ್ರೂ ಅದು ಏರ್ತಾನೇ ಇರಲಿಲ್ಲ. ಸೊ ತುಂಬ ಅಂದರೆ ದಿನಕ್ಕೆ ದಿನ ದಿನ ಅದು ಜಾಸ್ತಿನೇ ಆಗ್ತಾಯಿತ್ತು, ಏರ್ತಿತ್ತು, ಕಮ್ಮಿ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಮ್ಮ ಮನೆಯವ್ರಿಗಂತೂ ಫುಲ್ಲು ಟೆನ್ಷನ್ ಆಗೋಗ್ಬಿಟ್ಟು, ಸೊ ರಾಗಪ್ಪಂಗೆಲ್ಲ ಹರಕೆ ಮಾಡ್ಕೊಂಡಿದ್ವಿ, ಎಲ್ಲ ವಾಸಿ ಆದರೆ ಬಂದು ಮಂಡೆ ಕೊಟ್ಬಿಟ್ಟು ಪುಡಿ ಮಂಡೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಪ್ಪ ಅಂತ ಹೇಳಿಬಿಟ್ಟು. ಸೊ ಆವಾಗ ಕಮ್ಮಿ ಆಗಿತ್ತು. ಸೊ ಹಂಗಾಗಿ ಇದು ಲಾಸ್ಟ್ ಮಂಡೆ ಅವಳಿಗೆ.
ಇದು ಸೇರಿಸಿ ಐದನೇ ಮುಡಿ ಆಗಿದೆ ಅವಳಿಗೆ. ಸೊ ಫಸ್ಟ್ ಬಂದರು ಮನೆ ದೇವರು, ಆಮೇಲೆ ನಮ್ಮದು ಹೆಣ್ಣು ದೇವರು ಚಿಕನ್ ಸ್ವಾಮಿ, ಆಮೇಲೆ ಸೊ ಧರ್ಮಸ್ಥಳ, ಲಾಸ್ಟ್ ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಕೊಡ್ತಾಯಿದ್ದೀವಿ. ಸೊ ನನ್ನ ಮಗಂಗೂ ಕೊಡಬೇಕಾಗಿತ್ತು, ಅವನಿಗೆ ಅವನಿಗೂ ಕೊಟ್ಟಿದ್ವಿ ಹೋದ ವರ್ಷ ಅಂತ ಅಂದರೆ ಒಂದು ಟೂ ಇಯರ್ ಬ್ಯಾಕ್ ಕೊಟ್ಟಿದ್ವಿ. ಸೊ ಇನ್ನು ಇದೊಂದು ಎರಡನೇ ಮುಡಿ, ಇನ್ನೊಂದಿದೆ ಮೂರನೇ ಮುಡಿ ಕೊಟ್ಬಿಟ್ಟು ಸ್ಟಾಪ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಒಂದು ಖುಷಿ ಒಂದು ದುಃಖ ಏನು ಅಂತ ಅಂದರೆ ಮಂತ್ರಾಲಯಕ್ಕೆ ಹೋಗೋದ್ರ ಬಗ್ಗೆ ನನ್ನ ಅಭಿಪ್ರಾಯ ಬೇರೆ ಏನೂ ಇಲ್ಲ. ಸೊ ನಾವು ಇದಕ್ಕೆ ಒಂದು ಟೂ ಟೂ ಇಯರ್ಸ್ ಬ್ಯಾಕಲ್ಲಿ ಕೂಡ ಬುಕ್ ಮಾಡಿದರು ಹೋಗಬೇಕು ಅಂತ ಹೇಳಿಬಿಟ್ಟು, ಎಲ್ಲ ಬುಕ್ ಆಗೋಗಿತ್ತು. ಸೊ ಶನಿವಾರನೇ ಕೂಡ ಅದು ಹೋಗೋ ಅಂತ ಇದ್ದಿದ್ದು. ಸೊ ಆವಾಗ ನಮ್ಮ ತಂದೆ ಎಲ್ಲ ಇದ್ದರು. ಸೊ ಗುರುವಾರ ನಮ್ಮಣ್ಣ ಎಲ್ಲ ಪ್ರಿಪೇರ್ ಅವತ್ತು ಇನ್ನೊಂದು ಮೂರು ದಿನ ಇದೆ ಅನ್ನೋವಾಗ ಎಲ್ಲ ಚೆನ್ನಾಗಿ ಇತ್ತು, ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ರು. ಅವಾಗ ನನ್ನ ಬಾಣಂತಿ ಬೇರೆ, ಒಂದು ತಿಂಗಳ ಮೇಲೆ ಒಂಬತ್ತು ದಿನ ಬಾಣಂತಿ. ಸೊ ಆವಾಗ ನಮ್ಮ ತಂದೆ ಕೆಳಗೆ ಬಿದ್ದವರು, ಏಳಲೇ ಇಲ್ಲ. ಸೊ ಹಿಂಗೆ ವಾಕ್ ಹೋಗೋಕೆ ಹೋಗ್ಬಿಟ್ಟು ಸೊ ಬಿದ್ದಿದ್ದಷ್ಟೇ, ಮತ್ತೆ ಮೇಲೆ ಏಳಲೇ ಇಲ್ಲ. ಸೊ ಅದೊಂದು ನೆನಪು ಕಾಡುತ್ತೆ ನಾವಿರೋವರೆಗೂ, ನಾನು ಹೋಗೋವರೆಗೂ. ಆ ದಿನ ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂದಾಗೆಲ್ಲ ಸೊ ಇನ್ ನಮ್ಮಣ್ಣ ಈ ಟೈಮಲ್ಲಿ ತೀರ್ಕೊಂಡ್ರಲ್ವ, ಮಂತ್ರಾಲಯಕ್ಕೆ ಬರಬೇಕು ಅಂತ ತುಂಬ ಕನ್ಸು ಕಟ್ಟಿತ್ತು ನಮ್ಮಣ್ಣ ಬಂದುಬಿಟ್ಟು. ಸೊ ನಮ್ಮ ತಂದೆನ ನಾವು ಅಣ್ಣ ಅಂತಲೇ ಕರಿತಾ ಇದ್ದಿದ್ದು. ಸೊ ಅವರು ತುಂಬ ಕನ್ಸುಗಳು ಕಟ್ಟಿದ್ರು ದೇವ್ರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಗುರುವಾರ ಕೂಡ ಅವರು ನಾನ್ ವೆಜ್ ತಿನ್ನೋದನ್ನೇ ಬಿಟ್ಟಿತ್ತು ಅಣ್ಣನೂ, ನಮ್ಮ ಮನೆಯವರು, ನಮ್ಮ ಅಮ್ಮರ ಮನೆಯವರು ಅಷ್ಟೇ ನಾನ್ ವೆಜ್ ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದಾರೆ ಗುರುವಾರ. ಅಷ್ಟು ಭಕ್ತಿ. ಸೊ ಕೆಲವ್ರು ಹೇಳ್ತಾರಲ್ವ, ದೇವ್ರಿಗೆ ಹೋಗಬೇಕು ಅಂದಾಗ ಪರೀಕ್ಷೆ ಮೇಲೆ ಪರೀಕ್ಷೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ತುಂಬ ಪರೀಕ್ಷೆ ಬಂದವು, ಆದರೂ ಕೂಡ ನಾವು ಏನೋ ಒಂದು ಕೆಟ್ಟದಾಗಿದೆ ಅಂದರೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ನಂಬಿಕೆ ಮೇಲೆ ನಾವು ಇವತ್ತಿನವರೆಗೂ ಆ ರಾಯರನ್ನ ನಂಬಿಕೊಂಡು ನಾವು ಪೂಜಿಸ್ತಾ ಇರೋದು. ಸೊ ಗೊತ್ತಿಲ್ಲ ಯಾವತ್ತು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಆ ಥರ ಅಚಾತುರ್ಯಗಳು ಆಗೋದು, ನಾನು ಹೋದಾಗೆಲ್ಲ ಇನ್ಯಾವತ್ತೂ ಇನ್ನೇನು ಕೂಡ ಅಚಾತುರ್ಯಗಳು ಆಗೋದು ಬೇಡಪ್ಪ, ಸಾಕು, ಇದನ್ನೇ ನಮ್ಮ ಕೈಲಿ ಡೈಜೆಸ್ಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದು ಜೀವ ಕಳ್ಕೊಂಡು ನಿಜವಾಗ್ಲೂ ನಮ್ಮ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಹಾಗಾಗಿ ಸೊ ತುಂಬ ಅಂದರೆ ತುಂಬ ದುಃಖ ಆಗುತ್ತೆ. ಸೊ ಆ ಒಂದು ದುಃಖ, ಒಂದು ಖುಷಿ ಅಂದರೆ ತುಂಬ ಖುಷಿ, ದುಃಖ ಕಮ್ಮಿ ಇದ್ದರೂ ತುಂಬ ಖುಷಿ ಆಗ್ತಿತ್ತು. ಏನೋ ಒಂದು ಆಗಿದೆ ಅಂತಂದರೆ ರಾಯರು ಏನೋ ಒಂದು ಕಾರಣ ಇರುತ್ತೆ ಬಿಡು, ಆಗಿದ್ದು ಆಗೋಯ್ತು, ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಹೋಗಲೇಬೇಕು, ಇರೋರ್ನಾದರೂ ಚೆನ್ನಾಗಿಟ್ಟಿರಪ್ಪ ಅಂತ ಅಷ್ಟೇ ನಾವು ಕೇಳ್ಕೊಳಕ್ಕಾಗೋದು ರಾಗಪ್ಪನ, ಬೇರೆ ಏನೂ ಕೇಳೋದಕ್ಕಾಗಲ್ಲ. ಇನ್ನು ನಾವು ಹೊರಟಿದ್ದು ಟ್ರೈನಲ್ಲಿ. ಸೊ ನಾನು ಫಸ್ಟ್ ಟೈಮ್ ಅಂತೂ ಖುಷಿ ಅಂದರೆ ಫಸ್ಟ್ ಟೈಮ್ ಏನು ಹೋಗ್ತಾ ಇಲ್ಲ, ಎರಡನೇ ಸಲ ಹೋಗ್ತಾ ಇರೋದು. ನಾನು ನನ್ನ ಮಗನ ಪ್ರೆಗ್ನೆಂಟಲ್ಲಿ ಹೋಗಿದ್ದು, ಹಾಗಾಗಿ ಇವಾಗಲೇ ಹೋಗ್ತಾ ಇರೋದು. ಮೂರು ತಿಂಗಳು ಪ್ರೆಗ್ನೆಂಟಲ್ಲಿ ಹೋಗಿದ್ದೆ. ಸೊ ಅವಾಗ ನಾನು ಏನೂ ಅಷ್ಟಾಗಿ ನೋಡೋದಕ್ಕೆ ಆಗಿರಲಿಲ್ಲ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಬೇರೆ, ಕೇರಿಂಗ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಮ್ಮ ಮನೆಯವರು ಬ ದರ್ಶನ ಮಾಡಿಕೊಂಡು ಬಂದಿದ್ದಷ್ಟೇ. ಅಲ್ಲೆಲ್ಲೂ ನಾನು ಓಡಾಡಿದ್ದು ನೆನಪೇ ಇರಲಿಲ್ಲ, ಆರು ವರ್ಷ ಆಗೋಯಿತು. ಸೊ ಓಡಾಡಿದ್ದು ಏನೂ ನೆನಪಿರಲಿಲ್ಲ. ಆಮೇಲೆ ಪಂಚಮುಖಿ ಆಂಜನೇಯಂಗೆ ಒಂದು ಕರ್ಕೊಂಡೋಗಿದ್ರು, ಅದು ನನಗೆ ಅಷ್ಟಾಗಿ <laughs> ನೆನಪೇ ಆಗಲಿಲ್ಲ. ಸೊ ನೆನಪಿರಲಿಲ್ಲ. ಇವಾಗ ಈ ಸರಿ ಹೋಗಿ ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಸುತ್ತಾಡಿದ್ವಿ, ಎಲ್ಲ ದೇವಸ್ಥಾನಗಳನ್ನು ನೋಡಿದ್ವಿ.
ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮಮ್ಮನೂ ಕೂಡ ತುಂಬ ಅಂದರೆ ತುಂಬ ಖುಷಿಪಟ್ಟರು ಅವರೂ. ಸೊ ಇನ್ನು ಬೆಳಗ್ಗೆ ಹೋಗ್ತಾ ಇದ್ದೀವಿ. ಸೊ ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದು ಕಡೆ ಚಳಿ ಆಗೋದು, ಒಂದು ಕಡೆ ಭಯ ಕೂಡ ಆಗೋದು, ಇನ್ಫೆಕ್ಷನ್ ಆಗೋಗ್ಬಿಡುತ್ತಲ್ಲ ಅಂತ ಭಯದಿಂದ ಭಯನೇ ಇತ್ತು. ಬಟ್ ಅದು ಹಾಗೇ ಹೋಯಿತು. ಸೊ ಇನ್ನು ಗಾಳಿ ಸಿಕ್ಕಾಪಟ್ಟೆ ಗಾಳಿ ಇತ್ತು. ನಾವು ಯಾವಾಗಲೂ ಹೋದರೂ ಕೂಡ ನೈಟಲ್ಲೇ ಜರ್ನಿ ಮಾಡಬೇಕಾಗುತ್ತೆ. ಯಾಕಂತಂದರೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವರ ಒಂದು ಅನುಕೂಲತೆ ನೋಡಿಕೊಂಡು ಬುಕ್ ಮಾಡ್ತಾರೆ. ನಮ್ಮ ಮನೇಲಿ ನಾವೆಲ್ಲ ಹೇಗೆ ಅಂತ ಅಂದರೆ ಹೋಗೋದೇ ಅಪರೂಪ, ಈ ಕಡೆ ಬೇರೆ ಸ್ಟೇಟ್ಗೆಲ್ಲ ಹೋಗೋದು. ನಮ್ಮ ಸುತ್ತಮುತ್ತಲೇ ಓಡಾಡ್ತಿರ್ತೀವಿ. ಎಲ್ಲಾದರೂ ದೇವಸ್ಥಾನಗಳಿಗೆಲ್ಲ ಹೋದರೆ ಬೆಳಗ್ಗೆ ಹೋದರೆ ಚೆನ್ನಾಗಿರುತ್ತೆ, ಸುತ್ತಮುತ್ತ ನೋಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಒಪಿನಿಯನ್. ಬಟ್ ಅವರಿಗೆ ಕೆಲಸ ಇರೋದ್ರಿಂದ ನೈಟ್ ಹೋಗ್ಬಿಟ್ಟು ಬೆಳಗ್ಗೆ ದರ್ಶನ ಮಾಡಿಕೊಂಡು ಮತ್ತೆ ನೈಟ್ ವಾಪಸ್ ಬಂದುಬಿಟ್ಟು ಮತ್ತೆ ಅವ್ರು ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಮೈಂಡ್ಸೆಟ್ ಅವರಿಗಿರುತ್ತೆ. ಏನು ಮಾಡೋದು? ಸೊ ಹಂಗಾಗಿ ನಾವೆಲ್ಲ ಅದನ್ನೇ ಹೇಳ್ತೀವಿ, ಎಲ್ಲಿಗೋದ್ರೂ ನೈಟೇ ಬುಕ್ ಮಾಡ್ತೀಯಾ, ಕೊಡೋ ಕಾಸು ಕೊಟ್ಬಿಟ್ಟು ಏನೂ ನೋಡೋದಕ್ಕಾಗೋದಿಲ್ಲ, ಸುಮ್ಮನೆ ಮಲ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರು ಆ ರೀತಿ ಹೇಳ್ತಿರ್ತಾರೆ. ಇನ್ನು ಫೈನಲಿ ನಾವು ರೀಚ್ ಆದ್ವಿ ಅಲ್ಲಿಗೆ. ಇಲ್ಲಿಂದ ಅಲ್ಲಿಂದ ಬಂದುಬಿಟ್ಟು ಆಟೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋಗೆಲ್ಲ ಹತ್ತಿ ಕೂತ್ಕೊಂಡಿದ್ವಿ. ಅಲ್ಲಿ ಸ್ವಲ್ಪ ಜನಗಳು ಆಗಬೇಕಲ್ವ, ಹಾಗಾಗಿ ಕಾಯ್ತಾಯಿದ್ರು. ಇನ್ನು ನಮ್ಮ ಫೇಸ್ಗಳಂತೂ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲ ಜರ್ನಿ ಮಾಡಿ ಎಲ್ಲ ನಿದ್ದೆಗೆಟ್ಟು ನಿದ್ದೆ ಕಣ್ಣೊಳಗೆ ಎಲ್ಲ ಕುಂತಿದ್ವಿ. ಇನ್ನು ಫೈನಲಾಗಿ ದ್ವಾರಕ್ಕೆ ಮಹಾದ್ವಾರಕ್ಕೆ ಬಂದ್ವಿ. ಸೊ ಏನೋ ಒಂಥರ ಖುಷಿ, ಏನೋ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ, ಆ ರೀತಿ ಖುಷಿ ಆಗ್ತಾಯಿತ್ತು. ಇನ್ನು ನಾವೆಲ್ಲ ಹೋಗ್ತಾ ಇದ್ವಿ, ಎಷ್ಟೊಂದು ಜನ ಆಗಲೇ ರೆಡಿಯಾಗಿ ಫ್ರೆಶಪ್ ಆಗಿ ದರ್ಶನಕ್ಕೆ ಎಲ್ಲ ಹೋಗ್ತಾಯಿದ್ರು. ಸೊ ಅವ್ರ ಮಧ್ಯೆ ಎಲ್ಲ ಫ್ರೆಶಪ್ ಆಗಿಬಿಟ್ಟಿದ್ರು. ಆವಾಗ ತಾನೇ ನಾವು ಎಲ್ಲ ಹೋಗ್ತಾಯಿದ್ವಿ. ಇನ್ನು ನಮ್ಮ ಮನೆಯವರು ಆನ್ಲೈನಲ್ಲೇ ಟ್ರೈನ್ ಕೂಡ ಬುಕ್ ಮಾಡ್ಕೊಂಬಿ ಸಾರಿ ರೂಮೆಲ್ಲ ಬುಕ್ ಮಾಡಿದರು. ಅಲ್ಲಿ ರೂಮೆಲ್ಲ ಬುಕ್ ಆಗಿತ್ತು. ಸೊ ಅಲ್ಲೆಲ್ಲ ಎಂಕ್ವೈರಿ ಮಾಡಿಕೊಂಡು ನಮಗೆ ರೂಮ್ ಕೂಡ ಕೊಟ್ಟರು. ಅಲ್ಲಿಂದ ಹೋಗಿ ನಾವು ಬ್ಯಾಗಳೆಲ್ಲ ಇಟ್ಟು ಸೊ ಸ್ವಲ್ಪ ಇನ್ನೇನು ತಿಂಡಿ ಬೇರೆ ಮಾಡಬೇಕಿತ್ತು. ನೈಟ್ ಅಷ್ಟಾಗಿ ನಾವು ತಿಂಡಿ ಏನು ಮಾಡಿರಲಿಲ್ಲ, ಮನೆಯಿಂದನೇ ಸ್ವಲ್ಪ ಪುಳಿಯೋಗರೆ ತೊಗೊಂಡು ಬಂದಿದ್ವಿ. ಅದನ್ನು ರೈಲ್ ಹತ್ರನೇ ಟ್ರೈನಲ್ಲಿ ತಿಂದ್ಕೊಂಡ್ವಿ ಅಲ್ಲೇ. ಇನ್ನು ಅಮ್ಮಗೆಲ್ಲ ಇಡ್ಲಿ ತಿನ್ನಿಸಿದ್ವಿ. ಇನ್ನು ಹಾಗಾಗಿ ನಮಗೆ ನಮಗೇನು ಹೊಟ್ಟೆ ಹಸ್ತಿರ್ಲಿಲ್ಲ, ಬಟ್ ಹುಡುಗರು ಮಕ್ಕಳು ಅಲ್ವಾ, ಅವರಿಗೆಲ್ಲ ನಾವು ಹಂಗೆ ಇರೋದಕ್ಕಾಗಲ್ಲ. ಸೊ ಮಂತ್ರಾಲಯಕ್ಕೆ ಹೋಗ್ಬೇಕಂತಂದರೆ ಮಂತ್ರಾಲಯದಲ್ಲಿ ಕೊಡ್ತಕ್ಕಂಥ ಊಟನೇ ತಿನ್ನಬೇಕು, ಅದು ಒನ್ ಟೈಮೇ, ಬೇರೆ ಎಲ್ಲೂ ಔಟ್ಸೈಡ್ ಊಟಗಳು ತಿನ್ನೋಂಗಿಲ್ಲ. ಸೊ ಅದು ಆ ರಾಯರ ಮೇಲೆ ಭಕ್ತಿ ಅಂತ ಹೇಳ್ತಾರೆ. ಬಟ್ ಅದೇ ಹೇಳಿದ್ನಲ್ವ, ಸೊ ಮಕ್ಕಳಿರೋದ್ರಿಂದ ನಮ್ಗೆ ಅಷ್ಟೊಂದಾಗಿ ಇರೋದಕ್ಕಾಗಲಿಲ್ಲ. ಹಾಗಾಗಿ ಸೊ ತಿಂಡಿ ಫಸ್ಟು ತಿಂಡಿ ತಿಂದ್ಕೊಂಡು ಆಮೇಲೆ ಮುಡಿ ಕೊಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಅದಕ್ಕೋಸ್ಕರ ಮುಡಿ ಕೊಟ್ಬಿಡೋಣ, ಇಲ್ಲ ಆಮೇಲೆ ಫಸ್ಟು ಮುಡಿ ಕೊಟ್ಕೊಂಡು ಬಂದುಬಿಡೋಣ, ಬರ್ತಾ ಆನ್ the way ತಿಂಡಿ ತಿಂದ್ಕೊಂಡು ಬಂದು ರೂಮಾಗೆಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋಣ ಅಂತ ಅಂದರು. ಹಾಗಾಗಿ ಅಮ್ಮಗೆ ಇವಾಗ ಮುಡಿ ಕೊಡೋದಕ್ಕೆ ಕೂರಿಸಿದ್ದೀವಿ. ನಾನು ಕೂಡ ಹೂ ಮುಡಿ ಕೊಟ್ಟೆ. ಏನೋ ಒಂದು ಕಾರ್ಯ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಅಂದರೆ ನಾನು ಧರ್ಮಸ್ಥಳಕ್ಕೂ ಹೂಮುಡಿ ಕೊಟ್ಟಿದ್ದೀನಿ, ಮಂತ್ರಾಲಯಕ್ಕೆ ಕೊಟ್ಟಿರಲಿಲ್ಲ ಅಂದ್ಕೊಂಡಿದ್ದೆ, ಬಟ್ ಅದು ಆಗಲಿಲ್ಲ. ಹಂಗೂ ಕೂಡ ಕೊಟ್ಟೆ, ಯಾಕಂತಂದರೆ ಆಗಲಿಲ್ಲ ಅಂತ ನನಗೆ ಈಗ ಬೇಜಾರಾಗ್ತಿಲ್ಲ, ಆಗದಿಲ್ದಿದ್ದು ಒಳ್ಳೇದಾಯಿತು ಅನ್ನೋ ಒಂದು ಖುಷಿ ಇದೆ. ಸೊ ಹಂಗಾಗಿ ದೇವರೇ ತಪ್ಪಿಸಿದ್ನೇನೋ ಅನ್ನೋ ಒಂದು ಇದಕ್ಕೋಸ್ಕರ ಸೊ ನಾನು ಹೂ ಮುಡಿ ಕೊಟ್ಟೆ. ಇನ್ನು ನನ್ನ ಮಗಳು ಕಮುಕ್ ಕಿಮುಕ್ ಅನ್ನೋದಿಲ್ಲ ಗೈಸ್. ಅವಳು ಎಷ್ಟು ಕಾಮಾಗಿ ಕೂಲಾಗಿರ್ತಾಳೆ ಅಂತಂದರೆ ಐದು ಮುಡಿ ಕೊಡ್ತಾಯಿದ್ದೀನಿ ಇದು ಸೇರಿಸಿ. ಅವಳು ಹುಟ್ಟಿದಾಗಿಂದನೂ ಅಂತ ಚಿಕ್ಕ ಮಗು ಇದ್ದಾಗಿಂದನೂ ಅವಳು ಒಂದಕ್ಕೂ ಅಳ್ತಿಲ್ಲ, ತುಂಬ ಕೂಲಾಗಿ ತುಂಬ ಚೆನ್ನಾಗಿರ್ತಾಳೆ. ತುಂಬ ಅವರಿಗೆ ಕಾಮ್ ಇದನ್ನು ಮಾಡ್ತಾಳೆ, ಏನು ಫೋಕಸ್ಸಾಗಿ ತುಂಬ ಚೆನ್ನಾಗಿರ್ತಾಳೆ. ಅವು ಮುಡಿ ತೆಗಿಯೋರ್ಗೂ ಕೂಡ ಏನೂ ಒಂದು ಸ್ಕ್ಯಾ ಸ್ಕ್ರ್ಯಾಚ್ ಮಾರ್ಕು ಕೂಡ ಆಗಲಿಲ್ಲ. ನನ್ನ ಮಗನೂ ಅವನು ಈಗ ಕೊಡ್ತಾಯಿರೋದು ಆಲ್ಮೋಸ್ಟು ಏಳನೇ ಮುಡಿ ಅವನಿಗೆ ಕೊಡಿಸ್ತಿರೋದು. ಹುಟ್ಟಾಗಿಂದನೂ ಇವಾಗಲೂ ಕೂಡ ಅವನಿಗೆ ಬರೀ ಕಿರಿಕಿ ಅವನದು. ನಮ್ಮಮ್ಮ ನಗ್ತಾಯಿದ್ರು, ಹಂಗೂ ಕು ಇವಾಗೇನು ಅಳೋದಿಲ್ಲ, ಬಟ್ ಆದರೂ ಕಿರಿಕಿರಿ, ಕೊಡು ಬಾರೋ ಅಂದರೆ ಕೊಡಲೇ ಇಲ್ಲ, ಆಚೆ ಈಚೆ ಎಲ್ಲ ಓಡಾಡ್ತಿದ್ದ. ಅಮ್ಮ ಆಮೇಲೆ ಆ ಥರ ಎಲ್ಲ ಅನ್ನಬಾರ್ದು, ತಾತಮ್ಮಂಗೆ ಕೊಡೋದು, ಇನ್ನೊಂದ್ಸಲ ಕೊಟ್ಬಿಟ್ಟು ಸ್ಟಾಪ್ ಮಾಡೋಣ ಅಂತ ಹೇಳಿದ್ರು. ಸೊ ಅದೇ ಅವನಿಗೂ ಸ್ಕೂಲ್ಗೆಲ್ಲ ಹೋಗ್ತಾನಲ್ವ, ಸೊ ಬೆಳೆಯೋ ಮಗಳು ಒಂದು ಸ್ವಲ್ಪ ಹಿಂಜರಿಕೆ ಆಗುತ್ತೇನೋ, ಇನ್ನೊಂದ್ಸಲ ಕೊಟ್ಟಾಗ ಬೇಸಿಗೆ ರಜಕ್ಕೆ ಕೊಡಿಸ್ಬಿಡೋಣ ಅಂತ ಅಂದ್ಕೊಂಡು ಸೊ ಅವನಿಗೆ ಕೊಡಿಸ್ಕೊಂಡು ನಾವು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಬಂದ್ವಿ. ಬಂದಾದಮೇಲೆ ಸೊ ನಮ್ಮ ಅತ್ತೆ ಮಾವ ಅಂತೂ ಅವ್ರು ಹಿಂದೆಯೇ ಉಳ್ಕೊಂಬಿಡೋರು, ಬರ್ತಾನೆ ಇಲ್ಲ. ಸೊ ನಡಿಯೋಕ್ಕಾಗಲ್ಲ ಗೈಸ್ ಅವರಿಗೆ, ಸ್ವಲ್ಪ ಅಂದರೆ ವಯಸ್ಸಾಯ್ತಲ್ವ, ಹಾಗಾಗಿ ಸ್ವಲ್ಪ ಹಿಂದೆಯೇ ನಿಧಾನಕ್ಕೆ ಜೋಡಿ ಮೇಲೆ ನಿಧಾನಕ್ಕೆ ಬರೋರು. ಹಾಗಾಗಿ ನಾವು ಫಸ್ಟ್ ಫಾಸ್ಟಾಗಿ ಬಂದುಬಿಡ್ತಾಯಿದ್ವಿ. ಇಲ್ಲಿ ನನ್ನ ಮಗುನ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ, ಇವ್ರು ನಮ್ಮ ಮಾವ. ಸೊ ಅವ್ರಿಗೆ ನಡಿಯೋಕ್ಕಾಗಲ್ಲ ಸ್ವಲ್ಪ, ಹಂಗೂ ಅವರು ಬರೋದಿಲ್ಲ. ಇವ್ರು ನಮ್ಮ ಅತ್ತೆ ಹಿಂದೆ ಹೋಗ್ತಿರೋರು. ಸೊ ಇವು ನಮ್ಮ ಕೈಲಿ ಆಗಲ್ಲ ಬರಲ್ಲಪ್ಪ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಮನೆಯವರು ಇದೊಂದು ಇದೊಂದು ಸಲ ಲಾಸ್ಟು, ಅವ್ರು ಮೂರು ಸಲ ಹೋಗಿದ್ದಾರೆ. ಸೊ ಇದೊಂದು ಸಲ ಲಾಸ್ಟು, ಇದಕ್ಕೆ ಮೂರನೇ ಸಲ ಆಗೋಗ್ಬಿಡುತ್ತೆ, ಎಲ್ಲರೂ ಹೋಗ್ಬಿಟ್ಟು ಬಂದ್ಬಿಡೋಣ ಫ್ಯಾಮಿಲಿ ಸಮೇತ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ವಿ. ನಾನು ನೆಕ್ಸ್ಟ್ ಟೈಮ್ ಹೇಳ್ಬಿಟ್ರು, ನಮ್ಮ ಕೈಲಿ ಅಲ್ಲಿ ಏನೂ ತೊಂದರೆ ಆಗೋಲ್ಲ, ನಮಗಂದರೆ ಚೆನ್ನಾಗಿದ್ದೀವಿ, ಚೆನ್ನಾಗಿ ಓಡಾಡ್ಬಿಡ್ಬೋದು. ಬಟ್ ಅದೇ ವಯಸ್ಸಾಗಿರೋರಿಗೆ ಸ್ವಲ್ಪ ಓಡಾಡೋಕ್ಕೆ ಕಷ್ಟ, ರೂಮಿಗೆ ಹೋಗಬೇಕು, ಮತ್ತು ಅಲ್ಲಿಂದ ಮತ್ತೆ ಬರಬೇಕು, ಮತ್ತು ಊಟದಲ್ಲೆಲ್ಲ ಸ್ವಲ್ಪ ನಿಂತ್ಕೋಬೇಕು, ಕಾಲಾಗೋದಿಲ್ಲ ಅಲ್ವಾ ಅವರಿಗೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಸೊ ನಾವೆಲ್ಲ ಎನರ್ಜಿಯಾಗಿ ಚೆನ್ನಾಗಿದ್ದೀವಲ್ವ, ಸೊ ನಮಗೇನು ಅನ್ಸೋದಿಲ್ಲ, ನಾವು ಆ ವಯಸ್ಸಾದ್ಮೇಲೆ ನಮಗೂ ಕೂಡ ಹಾಗೆ ಅನಿಸುತ್ತೆ. ಇನ್ನು ಬಂದು ನಮ್ಮ ನಾನು ಒಂದು ಆರು ವರ್ಷದ ಮುಂಚೆ ಬಂದಾಗ ಈ ರೀತಿ ಎಲ್ಲ ಇತ್ತಾ ಅನ್ನೋದೇ ನನಗೆ ನಮ್ಮ ನನಗೆ ಗೊತ್ತೇ ಇಲ್ಲ, ನನಗದು ಮರೆತೇ ಹೋಗ್ಬಿಟ್ಟೈತೆ. ಸೊ ಆವಾಗ ಫೋಟೋನೂ ಎಲ್ಲ ತೆಗೆಸ್ಕೊಂಡಿದ್ವಿ, ಅದು ಕೂಡ ಇರಲಿಲ್ಲ, ಡಿಲೀಟ್ ಆಗೋಗಿತ್ತು. ಹಾಗಾಗಿ ನನಗೊಂಚೂರು ನೆನಪೇ ಆಗಲಿಲ್ಲ ಈ ರೀತಿ ಎಲ್ಲ ಇತ್ತಾ ಆರು ವರ್ಷಕ್ಕೆ ಮುಂಚೆ ಬಂದಿದ್ದಾಗ ಅಂತ. ಸೊ ತುಂಬ ಖುಷಿ ಆಯಿತು. ಆ ಕಡೆ ಈ ಕಡೆ ಮಾಡಿರ್ತಕ್ಕಂಥದ್ದು ಪೇಂಟ್ಗಳು, ಅದು ಒಂಥರ ಎಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ನಮ್ಮಮ್ಮನೂ ಕೂಡ ಅದೇ ಹೇಳ್ತಾಯಿದ್ರು, ಈ ಇಷ್ಟೊಂದೆಲ್ಲ ಚೆನ್ನಾಗಿತ್ತಾ, ನಮ್ಮಮ್ಮಂಗೂ ಅಷ್ಟಾಗಿ ಗೊತ್ತೇ ಇರಲಿಲ್ಲ, ನನಗೂ ಎಲ್ಲ ಮರ್ತೇ ಹೋಗ್ಬಿಟ್ಟೈತೆ ಆ ಕಣೆ ಆಗಲೇ ಅಂತ ಅವರು ಕೂಡ ಹೇಳ್ತಾಯಿದ್ರು.
ಇನ್ನು ದೇವ್ರ ದರ್ಶನ ಅಂತೂ ತುಂಬ ಅದ್ಭುತವಾಗಾಯಿತು, ತುಂಬ ಚೆನ್ನಾಗಾಯಿತು. ನನಗಂತೂ ಕಣ್ಣಲ್ಲಿ ನೀರು ಹಂಗೆ ಹೋಗ್ತಾಯಿದ್ವು, ಏನಕ್ಕೆ ಅಂತಲೇ ಗೊತ್ತಾಗಲಿಲ್ಲ. ದೇವ್ರು ನೋಡ್ತಿದ್ದಂಗೆ ಅಳು ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಅಳು ಬರ್ತಾಯಿತ್ತು. ನೋಡ್ಬಿಟ್ಟು ಅಲ್ಲಿ ಕಳಿಸ್ತಾ ಇದ್ರಲ್ವ, ಸಾಕು ಹೋಗ್ರಿ ಹೋಗ್ರಿ ಅಂತ, ಅವರು ಕೂಡ ಸುಮ್ಮನೆ ಆಗೋದ್ರು. ಸೊ ನಾನು ನೋಡಿಬಿಟ್ಟು, ಯಾಕಂತಂದರೆ ಏನೋ ಒಂದು ಫೀಲ್ ಇರುತ್ತೆ ಮನಸ್ಸಲ್ಲಿ, ಅದನ್ನು ನೋಡಲಿ ಕಳ್ಕೊಂಡ್ಲಿ ಆ ಭಾವ ಭಕ್ತಿನ ಅಳು ಮುಖಾಂತರ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮ್ಮನೆ ಆಗೋದ್ರು. ಹೋಗಮ್ಮ ಹೋಗಮ್ಮ ಅಂತ ತಳ್ಳಲೇ ಇಲ್ಲ, ಹೇಳಲೂ ಇಲ್ಲ. ನನ್ನ ಕಣ್ಣು ತುಂಬುವಷ್ಟು ದೇವ್ರನ್ನ ಕಣ್ಣು ತುಂಬಿಕೊಂಡೆ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಲ್ಲಿಂದ ಈಚೆಗೆ ಬಂದು ಪಂಚಾಕ್ಷ ಅಕ್ಷತೆಯನ್ನು ಕೊಟ್ಟರು, ಅದನ್ನು ಕೂಡ ತಗೊಂಡು ಮನೆಗೆ ಸ್ವಲ್ಪ ತಗೊಂಡು ಬಂದು ನಾನು ಸ್ವಲ್ಪ ತಿಂದು ಇನ್ನು ಮನೆಗೆ ಸ್ವಲ್ಪ ತೊಗೊಂಬಂದು ಇಟ್ಕೊಂಡಿದ್ದೀನಿ ಪೂಜೆ ಮಾಡೋದಕ್ಕೆ. ಸೊ ಫಸ್ಟಲ್ಲಿ ಹೋಗಿದಾಗ ನಾನು ಅದೇನು ನನಗೆ ಗೊತ್ತೇ ಇರಲಿಲ್ಲ, ನಾನು ತಗೊಂಡೂ ಇರಲಿಲ್ಲ ಅದನ್ನು, ಅಷ್ಟಾಗಿ ನಮಗೆ ಅದು ಐಡಿಯಾನೇ ಇರಲಿಲ್ಲ. ಹಾಗಾಗಿ ಇನ್ನು ಅಲ್ಲಿ ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು, ಪಾಯಸ ಮಾತ್ರ ಸಖತ್ತಾಗಿತ್ತು. ಸೊ ಅದು ಕೂಡ ಚೆನ್ನಾಗಿ ತಿಂದ್ಬಿಟ್ಟು ತಿಂದು ಇನ್ನು ಬರ್ತಾ ಆನ್ the way ಟ್ರೈನಿಗೆ ಬಂದ್ವಿ. ಬಂದಾಗ ಆ ಹತ್ತು ಹತ್ತುವರೆ ಹತ್ತತ್ರ ಆಗೋ ಹೋಗಿತ್ತು. ಇನ್ನು ತುಂಬ ವಿಡಿಯೋ ಮಾಡ್ಕೊಬೇಕಿತ್ತು. ಅಲ್ಲಿಂದ ಪಂಚಮುಖಿ ಆಂಜನೇಯಂಗೆ ಹೋಗಿದ್ವಿ, ಮತ್ತು ಏಕಶಿಲ ಬೃಂದಾವನ ಇದೆ ಅಲ್ವಾ, ಸೊ ಅದಕ್ಕೆ ಹೋಗಿದ್ವಿ, ಗೋಶಾಲೆ ಈ ಥರದಕ್ಕೆಲ್ಲ ಹೋಗಿದ್ವಿ. ಅಲ್ಲಿರ್ತಕ್ಕಂಥದ್ದೆಲ್ಲನೂ ತೋರಿಸಿದ್ರು, ಬಟ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನನ್ನ ಫೋನ್ ಸ್ವಿಚ್ ಆಫ್ ಆಗಿ ಹೋಗ್ಬಿಡ್ತು, ಬಟ್ ಬೇರೆ ಏನು ವಿಧಿನೇ ಇರಲಿಲ್ಲ. ಸೊ ನೋಡ್ಕೊಂಡೆಲ್ಲ ಮನೆಗೆ ಬಂದ್ವಿ. ಇನ್ನು ಟೈಮ್ ಬೇರೆ ಆಗೋಯ್ತು, ಟ್ರೈನ್ ಕೂಡ ವೆಯ್ಟ್ ಮಾಡ್ತಾಯಿತ್ತು ನಮಗೋಸ್ಕರ. ಸೊ ಟ್ರೈನಿಗೆ ನಾವು ಕೂಡ ಹತ್ಬಿಟ್ಟು ಮನೆಗೆ ಸೇಫ್ಟಿಯಾಗಿ ರೀಚ್ ಆದ್ವಿ. ಇದಾಗಿತ್ತು ಮಂತ್ರಾಲಯದ ಒಂದು ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ.